ಮೊದಲೆಲ್ಲ ನಾವು Ayushya Mandalam ಪ್ರಪ್ರಥಮ ಬಾರಿಗೆ ಕನ್ನಡದಲ್ಲಿ, ಕರ್ನಾಟಕದಲ್ಲಿ ಕನ್ನಡ ಜನತೆಗೋಸ್ಕರ ಈ ಎಲ್ಲ ಚಿಕಿತ್ಸೆಗಳನ್ನ ಶುರು ಮಾಡಿದ್ವಿ. ಆಕ್ಯುಪ್ರೆಷರ್ನ ಹೇಳ್ಕೊಟ್ಟಿದ್ವಿ, ಸಪ್ರೇಟಾಗಿ ಧಾನ್ಯಗಳ ಥೆರಪಿನ ಹೇಳ್ಕೊಟ್ಟಿದ್ವಿ, ಸಪ್ರೇಟಾಗಿ ಬಣ್ಣಗಳ ಥೆರಪಿನ ಹೇಳ್ಕೊಟ್ಟಿದ್ವಿ, ಎಲ್ಲ ಕೋರ್ಸ್ನ ಸಪ್ರೇಟಾಗಿ ಮಾಡ್ತಾಯಿದ್ವಿ. ಈಗ ಎಲ್ಲ ಕೋರ್ಸ್ನ ಒಟ್ಟಿಗೆ ದಯಾನಂದ್ ಸರ್ ಅವರು ನಿಮಗೋಸ್ಕರ ಲಾಂಚ್ ಮಾಡಿದ್ದಾರೆ. ಹಾಗಾಗಿ ನೀವೆಲ್ಲರೂ ಹೆದರ್ಕೊಳ್ಳೋ ಅವಶ್ಯಕತೆ ಏನೂ ಇಲ್ಲ. ಇದೆಲ್ಲರೂ ಸಿಂಪಲ್ಲಾಗಿ ಮಕ್ಕಳು ಸಹ ಅರ್ಥ ಮಾಡ್ಕೊಳ್ಳಬಹುದಾದಂತಹ ಕೆಲವೊಂದು ಅವರು ಹೇಳ್ಕೊಳ್ತಿರುವಾಗ ನನಗೆ ಮುಂಚೆ ಎಲ್ಲ ಅಷ್ಟಾಗಿ ರೆಸ್ಪೆಕ್ಟೇ ಕೊಡ್ತಿರಲಿಲ್ಲ.
ಚಿಕಿತ್ಸೆಗಳಿದು.
ಏನೋ ಮನೆ ಕೆಲಸ ಮಾಡ್ತಾಯಿದ್ವಿ, ಮಕ್ಕಳನ್ನ ನೋಡ್ಕೊಳ್ತಾ ಇದ್ವಿ, ಇದೇ ನಮ್ಮ ಜೀವನ ಆಗೋಗಿತ್ತು. ಆದರೆ ನಿಮ್ಮ Ayushya Mandalam ವತಿಯಿಂದ ಆನ್ಲೈನಲ್ಲಿ ಈ ಕಲ್ತಂತಹ ಈ ಕೋರ್ಸ್ಗಳಿಂದಾಗಿ ನನ್ನನ್ನು ನಮ್ಮ ಮನೆಯವರು ನೋಡೋ ರೀತಿನೇ ಬದಲಾಗಿದೆ ಅನ್ನೋ ಮಾತನ್ನ ಕೇಳಿದಾಗ, ಗೃಹಿಣಿ ಬಾಯಿಯಿಂದ ಕೇಳಿದಾಗ ನಮಗೆ ಆಗೋ ಆನಂದನೇ ಬೇರೆ, ನಮಗೆ ಸಿಗುವಂಥ ಆಶೀರ್ವಾದನೇ ಬೇರೆ.
ನನ್ನ
ಒಂದು ಸ್ಟೂಡೆಂಟ್ ಒಬ್ಬರು ನನ್ನ ಹತ್ರ ಹೇಳಿದ್ದು, ಮೇಡಮ್ ನನಗಂತೂ ರೆಸ್ಪೆಕ್ಟ್ ಎಷ್ಟು ಚೆನ್ನಾಗಾಗಿದೆ ಮನೆಯಲ್ಲಿ ಅಂದರೆ ಗೃಹಿಣಿಯವರು ಎಲ್ಲರೂ ನನಗೆ ತುಂಬ ರೆಸ್ಪೆಕ್ಟ್ ಕೊಡ್ತಾರೆ ಮೇಡಮ್. ಏನೇ ಕಾಯಿಲೆ ಇದ್ರೂ ಮೊದಲು ನನ್ನ ಹತ್ರ ಬರ್ತಾರೆ, ಏನೇ ಬೇಕು ಅಂದರೂ ಮೊದಲು ನನ್ನ ಹತ್ರ ಅಡ್ವೈಸಿಗೆ ಬರ್ತಾರೆ. ಯಾಕಂದರೆ ಅವರು ಹೀಲಿಂಗ್ನ ಸಹ ಕಲ್ತಿದ್ದಾರೆ ಮತ್ತು ಈ ಥೆರಪಿಗಳನ್ನ ಸಹ ಕಲ್ತಿದ್ದಾರೆ. ಹಾಗಾಗಿ ಪ್ರತಿಯೊಂದು ಸಮಸ್ಯೆಗೂ ಈಗ ಅವ್ರನ್ನ ನೋಡ್ತಾರೆ, ಅವ್ರನ್ನ ನೋಡೋ ದೃಷ್ಟಿ ಬದಲಾಗಿದೆ. ಹಾಗಾಗಿ ಆ ಗೃಹಿಣಿ ಒಂದು ಸ್ಥಾನದಿಂದ ಇನ್ನೊಂದು ಸ್ಥಾನಕ್ಕೆ ಹೋದಾಗ ಅದನ್ನ ನೋಡಿದ್ರೆ ನಮಗೆ ಮೈ ಜುಮ್ ಅಂತಾಯಿತು.
ಈಗ ನಾವು.
ಸ್ವಂತವಾಗಿ ನಾವೇ ನಮ್ಮ ಮಕ್ಳಿಗೆ ಟ್ರೀಟ್ಮೆಂಟ್ ಕೊಡ್ತೀವಿ, ನಾವೇ ನಮ್ಮ ಮನೆಯವ್ರಿಗೆ ಟ್ರೀಟ್ಮೆಂಟ್ ಕೊಡ್ತೀವಿ. ಒಂದು ಕನ್ಸಲ್ಟೇಷನ್ಗೆ ನಾವು 500 ರೂಪಾಯಿ ಖರ್ಚು ಮಾಡ್ತಾಯಿದ್ವಿ, ಆದರೆ 1000 ರೂಪಾಯಿನಲ್ಲಿ ಕಲ್ತಿದ್ದ ಕೋರ್ಸು ನಮಗೆ ಎಷ್ಟು ಒಳ್ಳೆ ರೀತಿಯಲ್ಲಿ ಸಹಾಯ ಆಗ್ತಾ ಇದೆ ಅಂದರೆ ನಮ್ಮ ಮನೆಯಲ್ಲಿ ನಾವೇ ವೈದ್ಯರಾಗಿದ್ದೀವಿ.
ಎಲ್ರಿಗೂ ನಮಸ್ತೆ.
ಈಗ ನಿಮ್ಮೆಲ್ರಿಗೂ ಒಂದು ಸಿಹಿ ಸುದ್ದಿ, ನಿಮ್ಮೆಲ್ರಿಗೂ ಮೊಟ್ಟ ಮೊದಲ ಬಾರಿಗೆ Ayushya Mandalam ವತಿಯಿಂದ ಅತ್ಯಂತ ಕಡಿಮೆ ಬೆಲೆಗೆ ಎಲ್ರಿಗೂ ಸುಲಭವಾಗಿ ರೀಚ್ ಆಗುವಂತೆ ಒಂದು ಕೋರ್ಸನ್ನು ನಾವು ಬಿಡುಗಡೆ ಮಾಡ್ತಾ ಇದ್ದೀವಿ. ಇದೇ ವರ್ಷ 2025ನೇ ವರ್ಷ ಮಾರ್ಚ್ ತಿಂಗಳಿಂದ ಈ ಕೋರ್ಸ್ ಶುರುವಾಗಲಿದೆ. ಈ ಕೋರ್ಸ್ ಏನೇನೆಲ್ಲ ಒಳಗೊಂಡಿದೆ, ಇದರಲ್ಲಿ ನಿಮಗೆ ಆಕ್ಯುಪ್ರೆಷರ್ ಬರುತ್ತೆ, ಧಾನ್ಯಗಳ ಥೆರಪಿ ಬರುತ್ತೆ. ಅಂದರೆ ಮನೆಯಲ್ಲಿರುವಂತಹ ಕೆಲವು ಧಾನ್ಯಗಳನ್ನ ಬಳಸಿ ನೀವು ಯಾವ ರೀತಿ ಚಿಕಿತ್ಸೆಗಳನ್ನ ನೀವು ಮಾಡ್ಕೊಳ್ಬಹುದು ಅನ್ನೋದು, ಮತ್ತು ಮನೆಯಲ್ಲಿ ಸ್ಕೆಚ್ ಪೆನ್ನನ್ನು ಬಳಸಿ ಯಾವ ರೀತಿ ಬಣ್ಣಗಳ ಚಿಕಿತ್ಸೆಯನ್ನು ಮಾಡ್ಕೊಳ್ಬಹುದು ಅಂತ, ಮತ್ತು ನಿಮ್ಮ ಸಂಖ್ಯಾಶಾಸ್ತ್ರ, ನಿಮ್ಮ ಬರ್ತ್ ಡೇಟನ್ನು ತಗೊಂಡು ಆ ಸಂಖ್ಯಾಶಾಸ್ತ್ರದಲ್ಲಿ ಬಣ್ಣಗಳ ಸಂಖ್ಯಾಶಾಸ್ತ್ರನ ಸಹ ನೀವು ಇದರಲ್ಲೇ ಕಲಿತೀರಾ. ಮತ್ತು ಇದೆಲ್ಲದರಲ್ಲೂ ಡಯಾಗ್ನೋಸ್ ಸಿಸ್ಟಮ್ ಇರುತ್ತೆ. ಅದ್ರ ಜೊತೆಯಲ್ಲಿ ಟಂಗ್ ಡಯಾಗ್ನೋಸ್ ಅಂದರೆ ನಾಲಿಗೆಯನ್ನು ನೋಡಿ ಏನಾಗಿದೆ ದೇಹದಲ್ಲಿ, ಕಫ ಆಗಿದೆಯಾ, ವಾತ ಆಗಿದೆಯಾ, ಪಿತ್ತ ಆಗಿದೆಯಾ, ಅಥವಾ ಅದರಲ್ಲಿ ಬೇರೆ ರೀತಿಯ ಕಾಯಿಲೆ ಇದೆಯಾ ದೇಹದಲ್ಲಿ ಅನ್ನೋದನ್ನು ಸಹ ಡಯಾಗ್ನೋಸ್ ಮಾಡಿ ಸರಿಯಾದ ರೀತಿಯಲ್ಲಿ ಟ್ರೀಟ್ಮೆಂಟ್ ಕೊಡೋದಕ್ಕೋಸ್ಕರ ಸಹ ಈ ಟಂಗ್ ಡಯಾಗ್ನೋಸ್ನ ಸಹ ನಾವು ಹೇಳ್ಕೊಡ್ತಾ ಇದ್ದೀವಿ. ಅದ್ರ ಜೊತೆಯಲ್ಲಿ ನ್ಯಾಚುರೋಪತಿ ಇದೆ, ಆಯುರ್ವೇದದ ಕೆಲವೊಂದು ಸಲಹೆಗಳಿದೆ. ಅದ್ರ ಜೊತೆಯಲ್ಲಿ ಡಿಸ್ಟೆನ್ಸ್ ಹೀಲಿಂಗ್ ಅಂದರೆ ನೀವು ನಿಮ್ಮ ಮನೆಯವರಿಗೆ ಅಥವಾ ಮಕ್ಕಳಿಗೆ ಅಥವಾ ಹಿರಿಯರಿಗೆ ಒಂದು ಹೀಲಿಂಗನ್ನು ಕೊಡಬೇಕು, ಅವರು ಬೇಗ ಚೇತರಿಸ್ಕೊಳ್ಳೋ ರೀತಿಯಲ್ಲಿ ನೀವು ಮಾಡಬೇಕು ಅಂತ ಎಲ್ರಿಗೂ ಆಸೆ ಇರುತ್ತೆ. ಅದನ್ನು ಯಾವ ರೀತಿ ಟೆಕ್ನಿಕನ್ನು ಬಳಸಿ ನೀವು ಅದನ್ನು ಕಲಿಯಬಹುದು, ಅದನ್ನು ಮಾಡಬಹುದು, ಡಿಸ್ಟೆನ್ಸ್ ಹೀಲಿಂಗ್ನ ಮಾಡಬಹುದು, ಅದನ್ನು ಸಹ ಇದರಲ್ಲೇ ಕಲಿತೀರಾ.
ತುಂಬ ಕೋರ್ಸ್ಗಳು ಇದರಲ್ಲಿ ಅಡಗಿದೆ. ಹೀಲಿಂಗ್ ಮತ್ತು ಚಿಕಿತ್ಸೆಗಳು, ಇದೆಲ್ಲವೂ ಔಷಧಿ ರಹಿತ ಚಿಕಿತ್ಸೆಗಳು. ಯಾವುದೇ ರೀತಿಯ ಮುಂದೆ ಇದು ಒಂದು ಒನ್ ಟೈಮ್ ನೀವು ಒಂದು ಪೇಮೆಂಟನ್ನು ಮಾಡಿ ನೀವು ಇದನ್ನು ಕಲ್ತ್ರಿ ಅಂದರೆ ಮತ್ತೆ ನೀವು ಎಲ್ಲಿಗೂ ಹೋಗೋ ಅವಶ್ಯಕತೆ ಇರೋದಿಲ್ಲ. ಅಫ್ಕೋರ್ಸ್ ನಮಗೆ ಆಸ್ಪತ್ರೆ, ಡಾಕ್ಟರ್ ಸಹ, ಡಾಕ್ಟರ್ನ ಅವಶ್ಯಕತೆ ಇದ್ದೇ ಇರುತ್ತೆ. ಆದರೆ ಮನೆಯಲ್ಲಿ ಫಸ್ಟ್ ಏಡ್ ಅಂತ ಹೇಗೆಲ್ಲ ನೀವು ಮಾಡಬಹುದು, ಪ್ರತಿಯೊಬ್ಬರು ಕಲೀಲೇಬೇಕಾದಂತಹ ಚಿಕಿತ್ಸೆಗಳು ಇದು. ಮೊದಲೆಲ್ಲ ನಾವು Ayushya Mandalam ಪ್ರಪ್ರಥಮ ಬಾರಿಗೆ ಕನ್ನಡದಲ್ಲಿ, ಕರ್ನಾಟಕದಲ್ಲಿ ಕನ್ನಡ ಜನತೆಗೋಸ್ಕರ ಈ ಎಲ್ಲ ಚಿಕಿತ್ಸೆಗಳನ್ನ ಶುರು ಮಾಡಿದ್ವಿ. ಆಕ್ಯುಪ್ರೆಷರ್ನ ಹೇಳ್ಕೊಟ್ಟಿದ್ವಿ, ಸಪ್ರೇಟಾಗಿ ಧಾನ್ಯಗಳ ಥೆರಪಿನ ಹೇಳ್ಕೊಟ್ಟಿದ್ವಿ, ಸಪ್ರೇಟಾಗಿ ಬಣ್ಣಗಳ ಥೆರಪಿನ ಹೇಳ್ಕೊಟ್ಟಿದ್ವಿ, ಎಲ್ಲ ಕೋರ್ಸ್ನ ಸಪ್ರೇಟಾಗಿ ಮಾಡ್ತಾಯಿದ್ವಿ. ಈಗ ಎಲ್ಲ ಕೋರ್ಸ್ನ ಒಟ್ಟಿಗೆ ದಯಾನಂದ್ ಸರ್ ಅವರು ನಿಮಗೋಸ್ಕರ ಲಾಂಚ್ ಮಾಡಿದ್ದಾರೆ. ಹಾಗಾಗಿ ನೀವೆಲ್ಲರೂ ಹೆದರ್ಕೊಳ್ಳೋ ಅವಶ್ಯಕತೆ ಏನೂ ಇಲ್ಲ. ಇದೆಲ್ಲರೂ ಸಿಂಪಲ್ಲಾಗಿ ಮಕ್ಕಳು ಸಹ ಅರ್ಥ ಮಾಡ್ಕೊಳ್ಳಬಹುದಾದಂತಹ ಕೆಲವೊಂದು ಚಿಕಿತ್ಸೆಗಳಿದು. ನೀವೆಲ್ಲರೂ ಕುಳಿತು, ಮನೆಯಲ್ಲೇ ಕುಳಿತು ನಿಮಗೆ ಈಸಿ ಆಗುವಂತಹ ಸಮಯದಲ್ಲೇ ನೀವು ಇದನ್ನು ನೋಡ್ಕೊಳ್ಬಹುದು. ಮಾರ್ಚ್ ತಿಂಗಳಲ್ಲಿ ನಿಮಗೇನಾದರೂ ಆಗಿಲ್ಲ ನೋಡ್ಕೊಳ್ಳೋದಕ್ಕೆ ಅಂದರೆ ರೆಕಾರ್ಡಿಂಗ್ ಸಹ ಅವೈಲೇಬಲ್ ಇರುತ್ತೆ. ಇದಕ್ಕೆ ಫೀಸ್ ಎಷ್ಟು ಸರ್?
ಫೀಸ್ 5000 ಇರುತ್ತೆ.
ಫೀಸ್ 5,000 ರೂಪಾಯಿಯಲ್ಲಿ ಇದೆಲ್ಲವನ್ನು ನಿಮ್ಗೆ ಹೇಳ್ಕೊಡ್ತಾ ಇದ್ದಾರೆ.
ಒಂದು ವರ್ಷ ರೆಕಾರ್ಡಿಂಗ್ ಇರುತ್ತೆ.
ನಾವು 5,000 ರೂಪಾಯಿನಲ್ಲಿ ಒಂದು ಕೋರ್ಸ್ನ ಸಹ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ 10 ವರ್ಷದ ಹಿಂದೆ. ಪ್ರಪ್ರಥಮ ಬಾರಿಗೆ ನಾನು ಚೆನ್ನೈಗೆ ಹೋದಾಗ ಅಥವಾ ಬೆಂಗಳೂರಿನಲ್ಲಿ ಈ ಚಿಕಿತ್ಸೆಗಳನ್ನ ಕಲಿತಾಗ ನಮಗೆ ಒಂದು ಕೋರ್ಸ್ ಸಹ 5,000ಕ್ಕೆ ಬಂದೇ ಇಲ್ಲ. ಅದೇ ಈಗ ಇದೆಲ್ಲವೂ ಮೂರರಷ್ಟು ಹೆಚ್ಚು ಹೆಚ್ಚು ಕಾಸ್ಟಲ್ಲಿ ನಿಮಗೆ ಸಿಗ್ತಾ ಇದೆ ಬೇರೆ ಕಡೆ. ಆದರೆ ಇಲ್ಲಿ ನಿಮಗೋಸ್ಕರ ಈ ಕೋರ್ಸನ್ನು ಬರೇ 5,000 ರೂಪಾಯಿನಲ್ಲಿ ಎಲ್ಲ ಕೋರ್ಸ್ಗಳನ್ನ ನಿಮಗೆ ಹೇಳ್ಕೊಡ್ಲಿಕ್ಕೆ ಹೊರಟಿದ್ದಾರೆ.
10 ಕೋರ್ಸ್ ಬರುತ್ತೆ,
10 ಕೋರ್ಸ್ ಬರುತ್ತೆ. ಹಾಗಾಗಿ ಎಲ್ಲ ಕೋರ್ಸ್ಗಳನ್ನ ನೀವು ಕಲಿಯಿರಿ. ಹೆಣ್ಮಕ್ಳಿರಬಹುದು, ಹಿರಿಯರಿರಬಹುದು, ಯಾರು ಬೇಕಾದರೂ ಕಲಿಯಬಹುದು. ಹಿಂಜರಿಕೆನೇ ಬೇಡ, ಅತ್ಯಂತ ಸುಲಭವಾಗಿ ಹೇಳ್ಕೊಡ್ತಾರೆ. ನಿಮಗೆ ಅರ್ಥ ಆಗಲಿಲ್ಲ ಅಂದರೆ ಒಂದು ವರ್ಷದವರೆಗೂ, ಒಂದು ವರ್ಷದ ಸರ್, ಒಂದು ವರ್ಷದವರೆಗೂ ಈ ರೆಕಾರ್ಡಿಂಗ್ನ ನಿಮಗೆ ಕೊಡಲಿದ್ದಾರೆ.
ಒಂದು ವರ್ಷ recording.
ಹಾಗಾಗಿ ಹಿಂದೆ ಮುಂದೆ ಯೋಚನೆ ಮಾಡಬೇಡಿ, ಜಾಯ್ನ್ ಆಗಿ. ನಿಮ್ಗೇನೇ ಸಮಸ್ಯೆ ಇದ್ದರೂ, ಏನೇ ಡೌಟ್ಸ್ ಇದ್ದರೂ ಎಲ್ಲವನ್ನೂ ಕ್ಲಿಯರ್ ಮಾಡಲಿಕ್ಕೆ ಈ ಟೀಮ್ ಅವೈಲೇಬಲ್ ಇರ್ತಾರೆ. ನೀವು ಕಣ್ಣು ಮುಚ್ಕೊಂಡು ಜಾಯ್ನ್ ಆಗಬಹುದು. ಮತ್ತು ಇನ್ನೇನು ಸ್ವಲ್ಪ ದಿನದಲ್ಲಿ ನಮ್ಮ ಅತ್ಯಂತ ಅದ್ಭುತವಾದ ಪುಸ್ತಕ ಸಹ ರಿಲೀಸ್ ಆಗಲಿದೆ. ಆಗಂತೂ ನೀವು ಎಲ್ಲೂ ಹೋಗೋದೇ ಬೇಡ, ಪುಸ್ತಕನ ಇಟ್ಕೊಳ್ಳಿ. ಇದರಲ್ಲಿ ನ್ಯಾಚುರೋಪತಿನಲ್ಲಿ ಏನು ಟ್ರೀಟ್ಮೆಂಟ್ ಇದೆ, ಆಕ್ಯುಪಂಚರ್ನಲ್ಲಿ ಏನು ಟ್ರೀಟ್ಮೆಂಟ್ ಇದೆ, ಆಯುರ್ವೇದನಲ್ಲಿ ಏನು ಟ್ರೀಟ್ಮೆಂಟ್ ಇದೆ, ಫ್ಲವರ್ ಎಸೆನ್ಸ್ನಲ್ಲಿ ಏನು ಟ್ರೀಟ್ಮೆಂಟ್ ಇದೆ, ಮತ್ತು ನಿಮಗೆ ಆಕ್ಯುಪ್ರೆಷರ್ನಲ್ಲಿ, ಸೀಡ್ಸ್ ಥೆರಪಿನಲ್ಲಿ, ಕಲರ್ ಥೆರಪಿನಲ್ಲಿ, ಕಲರ್ ನ್ಯೂಮರಾಲಜಿನಲ್ಲಿ ಏನೇನು ಟ್ರೀಟ್ಮೆಂಟ್ ಎಲ್ಲವನ್ನು ನಿಮಗೆ ಕೈನಲ್ಲಿ ಒಂದು ಅದ್ಭುತವಾದ ಒಂದು ಅದನ್ನು ಪವಿತ್ರ ಗ್ರಂಥ ಅಂತಲೇ ನಾವು ಕರೀಲಿಕ್ಕೆ ಇಷ್ಟಪಡ್ತೀವಿ.
Healing codes, healing codes, switch codes ಎಲ್ಲ ಇದೆ.
ಆ ಗ್ರಂಥ ನಿಮಗೆ ಇನ್ನೇನು ಸ್ವಲ್ಪ ದಿನದಲ್ಲಿ ಅದು ಕೂಡ ರಿಲೀಸ್ ಆಗುತ್ತೆ. ಅದನ್ನು ಸಹ ಕೊಂಡ್ಕೊಳ್ಳಿ. ಈ ಒಂದು 5,000 ರೂಪಾಯಿಯ ಈ ಕೋರ್ಸ್ನ ಸಹ ನೀವು ಮಾಡಿ. ಇದೆಲ್ಲವೂ ನಿಮಗೆ ಲಾಸ್ ಅಂತ ಯಾವತ್ತೂ ಬರೋದಿಲ್ಲ, ಸರ್ಟಿಫಿಕೇಟೂ ಇರುತ್ತೆ.
ಸರ್ಟಿಫಿಕೇಟು ಇರುತ್ತೆ ಈ ಸಲ.
ಈ ನಮ್ಮ ಹತ್ರ ಕಲ್ತಿರೋರು ಯಾರೂ ನಮ್ಮ ಕಲ್ತಿ ಲಾಸ್ ಆಗಿದ್ದೀವಿ ಅಂತ ಇದುವರೆಗೂ ಒಬ್ಬರು ಹೇಳಿಲ್ಲ. ಎಲ್ಲರ ಮಾತಲ್ಲೂ ಒಂದೇ. ಈಗ ನಾವು ಸ್ವಂತವಾಗಿ ನಾವೇ ನಮ್ಮ ಮಕ್ಳಿಗೆ ಟ್ರೀಟ್ಮೆಂಟ್ ಕೊಡ್ತೀವಿ, ನಾವೇ ನಮ್ಮ ಮನೆಯವ್ರಿಗೆ ಟ್ರೀಟ್ಮೆಂಟ್ ಕೊಡ್ತೀವಿ.
ಒಂದು ಕನ್ಸಲ್ಟೇಷನ್ಗೆ ನಾವು 500 ರೂಪಾಯಿ ಖರ್ಚು ಮಾಡ್ತಾಯಿದ್ವಿ, ಆದರೆ 1000 ರೂಪಾಯಿನಲ್ಲಿ ಕಲ್ತಿದ್ದ ಕೋರ್ಸು ನಮಗೆ ಎಷ್ಟು ಒಳ್ಳೆ ರೀತಿಯಲ್ಲಿ ಸಹಾಯ ಆಗ್ತಾಯಿದೆ ಅಂದರೆ ನಮ್ಮ ಮನೆಯಲ್ಲಿ ನಾವೇ ವೈದ್ಯರಾಗಿದ್ದೀವಿ. ಈಗ ನನ್ನ ಒಂದು ಸ್ಟೂಡೆಂಟ್ ಒಬ್ಬರು ನನ್ನ ಹತ್ರ ಹೇಳಿದ್ದು, ಮೇಡಮ್ ನನಗಂತೂ ರೆಸ್ಪೆಕ್ಟ್ ಎಷ್ಟು ಚೆನ್ನಾಗಾಗಿದೆ ಮನೆಯಲ್ಲಿ ಅಂದರೆ ಗೃಹಿಣಿಯವರು ಎಲ್ಲರೂ ನನಗೆ ತುಂಬ ರೆಸ್ಪೆಕ್ಟ್ ಕೊಡ್ತಾರೆ ಮೇಡಮ್. ಏನೇ ಕಾಯಿಲೆ ಇದ್ರೂ ಮೊದಲು ನನ್ನ ಹತ್ರ ಬರ್ತಾರೆ, ಏನೇ ಬೇಕು ಅಂದರೂ ಮೊದಲು ನನ್ನ ಹತ್ರ ಅಡ್ವೈಸಿಗೆ ಬರ್ತಾರೆ. ಯಾಕಂದರೆ ಅವರು ಹೀಲಿಂಗ್ನ ಸಹ ಕಲ್ತಿದ್ದಾರೆ ಮತ್ತು ಈ ಥೆರಪಿಗಳನ್ನ ಸಹ ಕಲ್ತಿದ್ದಾರೆ. ಹಾಗಾಗಿ ಪ್ರತಿಯೊಂದು ಸಮಸ್ಯೆಗೂ ಈಗ ಅವ್ರನ್ನ ನೋಡ್ತಾರೆ, ಅವ್ರನ್ನ ನೋಡೋ ದೃಷ್ಟಿ ಬದಲಾಗಿದೆ. ಹಾಗಾಗಿ ಆ ಗೃಹಿಣಿ ಒಂದು ಸ್ಥಾನದಿಂದ ಇನ್ನೊಂದು ಸ್ಥಾನಕ್ಕೆ ಹೋದಾಗ ಅದನ್ನು ನೋಡಿದ್ರೆ ನಮಗೆ ಮೈ ಜುಮ್ ಅಂತಾಯಿತು. ಅದನ್ನು ಅವರು ಹೇಳ್ಕೊಳ್ತಿರೋವಾಗ ನನಗೆ ಮುಂಚೆ ಎಲ್ಲ ಅಷ್ಟಾಗಿ ರೆಸ್ಪೆಕ್ಟೇ ಕೊಡ್ತಿರಲಿಲ್ಲ, ಏನೋ ಮನೆ ಕೆಲಸ ಮಾಡ್ತಾಯಿದ್ವಿ, ಮಕ್ಕಳನ್ನ ನೋಡ್ಕೊಳ್ತಾ ಇದ್ವಿ, ಇದೇ ನಮ್ಮ ಜೀವನ ಆಗೋಗಿತ್ತು. ಆದರೆ ನಿಮ್ಮ Ayushya Mandalam ವತಿಯಿಂದ ಆನ್ಲೈನಲ್ಲಿ ಈ ಕಲ್ತಂತಹ ಈ ಕೋರ್ಸ್ಗಳಿಂದಾಗಿ ನನ್ನನ್ನು ನಮ್ಮ ಮನೆಯವರು ನೋಡೋ ರೀತಿನೇ ಬದಲಾಗಿದೆ ಅನ್ನೋ ಮಾತನ್ನ ಕೇಳಿದಾಗ, ಆ ಗೃಹಿಣಿ ಬಾಯಿಂದ ಕೇಳಿದಾಗ ನಮಗೆ ಆಗೋ ಆನಂದನೇ ಬೇರೆ, ನಮಗೆ ಸಿಗುವಂಥ ಆಶೀರ್ವಾದನೇ ಬೇರೆ. ಹಾಗಾಗಿ ನೀವೆಲ್ಲರೂ ಆ ಥರ ಒಂದು ಮಾತುಗಳನ್ನ ನುಡಿಬೇಕು ಮತ್ತು ಆ ಥರ ನಿಮ್ಮ ಜೀವನನೂ ಸಹ ಬದಲಾಗಬೇಕು. ಹಾಗಾಗಿ ನೀವೆಲ್ಲರೂ ಬನ್ನಿ, ಜಾಯ್ನ್ ಆಗಿ ಈ ಕೋರ್ಸ್ಗಳನ್ನ ಮಾಡಿ. ಇಲ್ಲ ನನಗೆ ಸಪ್ರೇಟ್ ಸಪ್ರೇಟಾಗಿ ಕೋರ್ಸ್ ಮಾಡ್ತೀವಿ ಅಂದರೆ ಅದೂ ಸಹ ಅವೈಲೇಬಲ್ ಇದೆ. ಈಗ ನೋಡಿ, ರೀಸೆಂಟಾಗಿ ರಶ್ಮಿ ಅನ್ನೋ ಒಳ್ಳೆ ಹೀಲರ್ ಬಂದು Ayushya Mandalam ಸ್ಟೂಡೆಂಟ್ಸ್ಗೆ ಅರಿಶಿಣದ ಥೆರಪಿ ಹೇಳ್ಕೊಟ್ಟಿದ್ದಾರೆ. ಈಗ ನೆಕ್ಸ್ಟು ವಾಲೆಟ್ ಥೆರಪಿ ಅಂತ ಬರ್ತಾ ಇದೆ. ಅವರು ಮತ್ತಿನ್ನೇನು ಹೇಳ್ಕೊಟ್ಟಿದ್ದಾರೆ, ಸಾಲ್ಟ್ ಥೆರಪಿ ಹೇಳ್ಕೊಟ್ಟಿದ್ದಾರೆ.
ಸಾಲ್ಟ್ ಥೆರಪಿ ಹೇಳಿದ್ದಾರೆ.
ಎಷ್ಟೋ ತರಹದ ಥೆರಪಿಗಳನ್ನ ಪ್ರತಿ ವಾರ ನಿಮಗೆ ಕ್ಲಾಸ್ಗಳನ್ನ ಕೊಡ್ತಾ ಇದ್ದಾರೆ. ಇದೆಲ್ಲದರ ಒಂದು ಇನ್ಫಾರ್ಮೇಷನ್, ಮಾಹಿತಿ ನಿಮಗೆ ಬೇಕು ಅಂದರೆ ವಾಟ್ಸಪ್ ಚಾನಲ್ಗೆ ಜಾಯ್ನ್ ಆಗಿ. ಎಲ್ಲರೂ ವಾಟ್ಸಪ್ನ ಈಗ ಯೂಸ್ ಮಾಡ್ತೀರಾ, ಎಂಥವರು ಸಹ ವಾಟ್ಸಪ್ನ ಯೂಸ್ ಮಾಡ್ತಿದ್ದೀರಾ. ಮತ್ತು ವಾಟ್ಸಪ್ ಸ್ಟೇಟಸ್ನ ಚೆಕ್ ಮಾಡ್ತೀರಾ. ವಾಟ್ಸಪ್ ಸ್ಟೇಟಸ್ಗೆ ಹೋಗಿ ಅಲ್ಲಿ ಕೆಲವೊಂದು ಗ್ರೂಪ್ ಬರುತ್ತೆ ನೋಡಿ, ಕೆಳಗಡೆ ಒಂದೊಂದು ಗ್ರೂಪ್ದು ಆಪ್ಷನ್ಸ್ ಬರ್ತಿರುತ್ತೆ. ಅಲ್ಲಿ ಹೋಗಿ ಸರ್ಚ್ ಮಾಡಿ, Ayushya Mandalam ಅಂತ ಸರ್ಚ್ ಮಾಡಿ, ನಿಮಗೆ ಚಾನಲ್ ಬರ್ತದೆ. ಆ ಚಾನಲ್ನ
ಇಲ್ಲಾಂದರೆ ಬಾರ್ಕೋಡ್ ಹಾಕ್ತೇನೆ, ನೀವು ಗೂಗಲ್ ಲೆನ್ಸಿಂದ ಅದನ್ನು ಸ್ಕ್ಯಾನ್ ಮಾಡ್ಬೋದು.
ಫಾಲೋ ಮಾಡಿ. ಮತ್ತು ಈ ಕೋರ್ಸ್ಗೆ ಜಾಯ್ನ್ ಆಗಲಿಕ್ಕೆ ಫೇಸ್ಬುಕ್ನಲ್ಲಿ ಆರಾಮಾಗಿ ನಾವು ಲಿಂಕ್ ಹಾಕ್ಬೋದು. ಆದರೆ ಇನ್ಸ್ಟಾಗ್ರಾಮ್ನಲ್ಲಿ ಡೈರೆಕ್ಟ್ ಲಿಂಕ್ ಆಗೋದಿಲ್ಲ, ಬಯೋನಲ್ಲಿ ಲಿಂಕ್ ಇರುತ್ತೆ. ಅಥವಾ ಟೆಲಿಗ್ರಾಮ್ ಗ್ರೂಪ್ನ ಜಾಯ್ನ್ ಆಗಿ. ಟೆಲಿಗ್ರಾಮ್ನಲ್ಲೂ ಸಾವಿರಾರು ಜನ ಇದ್ದಾರೆ, ವಾಟ್ಸಪ್ನಲ್ಲೂ ಸಾವಿರಾರು ಜನ ಇದ್ದಾರೆ. ಈಗ ಲೇಟೆಸ್ಟಾಗಿ ವಾಟ್ಸಪ್ ಶುರುವಾಗಿರೋದ್ರಿಂದ 12,000 ಜನ ಇದ್ದಾರೆ. ಹಾಗಾಗಿ ಆ ಚಾನಲ್ನ ನೀವು ಜಾಯ್ನ್ ಆಗಬಹುದು ಅಥವಾ ಟೆಲಿಗ್ರಾಮ್ ಗ್ರೂಪ್ನ ಜಾಯ್ನ್ ಆಗಬಹುದು. ಎಲ್ಲಿ ಬೇಕಾದರೂ ನಿಮಗೆ ಲಿಂಕ್ ಸಿಗುತ್ತೆ. ಸೇಫಾಗಿ ಪೇಮೆಂಟ್ ಮಾಡಿ. ನಿಮಗೆ ಒಂದು ಕರೆ ಬರುತ್ತೆ, ನಮ್ಮ ಟೀಮ್ ಮೆಂಬರಿಂದ ಒಂದು ಕರೆ ಬರುತ್ತೆ. ಅವರು ನಿಮಗೆ ಎಲ್ಲ ಇನ್ಸ್ಟ್ರಕ್ಷನ್ಸ್ನ ಕೊಡ್ತಾರೆ ಮತ್ತು ನಿಮ್ಗೆ ಏನೇ ಡೌಟ್ಸ್ ಇದ್ರೂ ಅವ್ರು ನಿಮಗೆ ಕ್ಲಿಯರ್ ಮಾಡ್ತಾರೆ. ಧನ್ಯವಾದಗಳು.